ಮೂವಿ ಬಂದು ಸೀಸದ ಕಡ್ಡಿ, ಪೆನ್ಸಿಲ್. ನಮ್ಮ ಜೀವನ ಆರಂಭ ಆಗೋದೇ ಪೆನ್ಸಿಲ್ ಹಿಡ್ಕೊಂಡು ನಾವು ಯಾವ ಥರ ನಮ್ಮ ಪೆನ್ಸಿಲ್ನ ನಾವು ಎಷ್ಟು ನಾವು ಒಂದು ಒಳ್ಳೊಳ್ಳೆ ಇದರಿಂದ ರೂಪಿಸ್ಕೊಳ್ತೀವಿ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಫಸ್ಟ್ ಏನು ನಮ್ಗೆ ಅರ್ಥ ಆಗಲಿಲ್ಲ, ಆಮೇಲೆ ಎಂಡಿಂಗಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಈ ಸಿನಿಮಾ ನೋಡಿ, ಎಲ್ಲರೂ ಇದು ಅಪ್ರಿಷಿಯೇಟ್ ಮಾಡೋಣ ಅವ್ರಿಗೆ. ಓಕೆ.
ಇದು ಪೆನ್ಸಿಲ್ಲು ಪಿಕ್ಚರ್ ಹೆಸರು. ಚೆನ್ನಾಗಿದೆ. ಬಟ್ ಸ್ಟಾರ್ಟಿಂಗಲ್ಲಿ ಅರ್ಥ ಆಗಲಿಲ್ಲ, ಆಮೇಲೆ ತುಂಬ ಚೆನ್ನಾಗಿ ಅರ್ಥ ಆಯಿತು. ನಾವು ಎಲ್ರಿಗೂ ಹೇಳ್ತೀವಿ, ಪೆನ್ಸಿಲಿಂದ ಏನೆಲ್ಲ ಆಗುತ್ತೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಮೂವಿ ತುಂಬ ಚೆನ್ನಾಗಿದೆ.
ಒಂದು ಹೊಸ ಪ್ರಯತ್ನ. It is not a regular cinema. ಇಂಟರ್ವಲ್ವರೆಗೂ ಏನು, ಟು ಬಿ ಫ್ರ್ಯಾಂಕ್, ಏನೂ ಅರ್ಥ ಆಗಿಲ್ಲ. ಇರೋದು ಹೇಳ್ತಾ ಇದ್ದೀನಿ, ಒಬ್ಬ ಪ್ರೇಕ್ಷಕನಾಗಿ ಹೇಳ್ತಾ ಇದ್ದೀನಿ, ಒಬ್ಬ ಕಲಾವಿದನಾಗಿ ಅಲ್ಲ. ಇಂಟರ್ವಲ್ ಆದಮೇಲೆ ಕತೆ ಹೇಗೆ ಹೋಗುತ್ತೆ, ಎಲ್ಲೆಲ್ಲಿ ಜಾಯ್ನ್ ಆಗುತ್ತೆ, ಕತೆ ಉದ್ದೇಶ ಏನು, ಕಂಟೆಂಟ್ ಏನು, ನಿಮಗೆ ಸಿನಿಮಾ ಕೊನೆಯದಲ್ಲಿ ಗೊತ್ತಾಗುತ್ತೆ. ಅಲ್ಲಿಯೂ ನಿಮಗೆ ಬೋರ್ ಅನ್ಸ್ಬೋದು, ಕೆಲವರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದೇ ಇರ್ಬೋದು. But at the end of the cinema ನಿಮಗೆಲ್ಲವೂ ಇಷ್ಟ ಆಗುತ್ತೆ. ಒಂದು ಒಳ್ಳೆಯ ಪ್ರಯತ್ನ. ಇಡೀ ಟೀಮ್ಗೆ ಆಲ್ the best.
ಕಥೆ ರಚನೆ ಮಾಡುವಾಗ ಅದಕ್ಕೆ ಮೊದಲು ಒಂದು ಚೌಕಟ್ಟನ್ನು ಹಾಕೋತಾರೆ. ಈ ಸಿನಿಮಾದಲ್ಲಿ ನಾನು ಕಂಡಂಥ ವಿಶೇಷ ಏನಂದರೆ, ಸಿನಿಮಾದಲ್ಲಿ ಬರುವಂಥ, ಸಿನಿಮಾದಲ್ಲಿ ನಿರ್ದೇಶಕ ಹೇಳಕ್ಕೆ ಹೊರಟಂಥ ವಿಚಾರಗಳಿಗಾಗಲಿ ಸಿನಿಮಾಗಾಗಲಿ ಚೌಕಟ್ಟನ್ನು ಹಾಕಿಲ್ಲ. ಚೌಕಟ್ಟನ್ನು ಮೀರಿದ ಒಂದು ಬೆಳವಣಿಗೆ ಮನುಷ್ಯನ ಜೀವನದಲ್ಲಿಯೂ ಸಹ ಕಾಣಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಿರ್ದೇಶಕರು ಬಹಳ ಪರಿಪೂರ್ಣವಾಗಿ ಹೇಳಿದ್ದಾರೆ. ಒಂದು ವಿಭಿನ್ನವಾದಂಥ ಪ್ರಯತ್ನ. ಸಾಮಾನ್ಯವಾಗಿ ಈ ಥರ ಸಿನಿಮಾಗಳನ್ನ ಮಾಡಬೇಕು ಅಂದರೆ ಡಬಲ್ ಬ್ಯಾರಲ್ ಗುಂಡಿಗೆ ಬೇಕು ಅಂತಾರೆ. ಆ ಥರ ಒಂದು ಒಳ್ಳೆ ಪ್ರಯತ್ನವನ್ನು ಮಾಡಿದ್ದಾರೆ. ಯಾಕಂದರೆ ಒಂದೇ ಪ್ಯಾಟರ್ನಲ್ಲಿ ಸಿನಿಮಾಗಳನ್ನ ನೋಡಲಿಕ್ಕೆ ಜನಗಳು ಸಾಮಾನ್ಯವಾಗಿ ಬೇಜಾರಾಗ್ತದೆ. ಈ ಥರ ವಿಭಿನ್ನವಾದಂಥ ದೃಷ್ಟಿಕೋನದಲ್ಲಿ ಸಿನಿಮಾವನ್ನು ನಿರ್ದೇಶನ ಮಾಡುವಂಥ ನಿರ್ದೇಶಕರು ನಮ್ಮ ಕನ್ನಡ ಚಿತ್ರರಂಗಕ್ಕೂ ಮತ್ತು ಸಮಾಜಕ್ಕೆ ಬೇಕಾಗಿದ್ರೆ, ಆ ಥರ ಒಂದು ಒಳ್ಳೆ ಸಿನಿಮಾ ನೋಡಿದ ಅನುಭವ ನನಗಾಗಿದೆ. Thank you.
ನಮಸ್ತೆ, ಹಾಯ್ ಎಲ್ರಿಗೂ. ಕೆಲವು ಸಿನಿಮಾಗಳು ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿರ್ತಾರೆ, ಇನ್ನು ಕೆಲವು ಸಿನಿಮಾಗಳು ಮೆಸೇಜ್ ಓರಿಯೆಂಟೆಡ್ ಅಂತ ಮಾಡಿರ್ತಾರೆ. ಬಟ್ ಈ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟು ಇದೆ, ತುಂಬ ವಿಷಯಗಳು ಮೆಸೇಜ್ ಓರಿಯೆಂಟೆಡು ಇದೆ. ಪ್ರೇಕ್ಷಕರು ಮತ್ತು ಸಿನಿಮಾ ಮಂದಿಯ ಸಂಬಂಧ ಹೇಗಿರುತ್ತೆ ಅನ್ನೋದನ್ನು, ಹೇಗಿರಬೇಕು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರಾಮಾಣಿಕತೆ ಅನ್ನೋದು ಒಂದೊಂದು ಕಥೆಯಲ್ಲಿ ಎಷ್ಟು ಇಂಪಾರ್ಟೆಂಟು, ಒಂದೊಂದು ಪಾತ್ರಗಳಲ್ಲಿ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು ಈ ಒಂದು ಸೀಸ್ಕಡ್ಡಿ ಅನ್ನೋ ಒಂದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಈ ಸಿನಿಮಾ ತುಂಬ ಜನಕ್ಕೆ ತುಂಬ ಮೆಸೇಜ್ಗಳನ್ನ ಕೊಡುವಂಥ ಒಂದು ಸಿನಿಮಾ ಇದು. ಹಾಗೆ ನನಗೆ ಗೊತ್ತಿರುವಂಥ ತುಂಬ ಕಲಾವಿದರಲ್ಲಿ ಆ್ಯಕ್ಟ್ ಮಾಡಿದರು. ಈ ಸಿನಿಮಾದಲ್ಲಿ ಹೈಲೈಟ್ ಆಫ್ the movie ಅಂದರೆ ತೌಫಿಕ್ ಅನ್ನೋ ಒಂದು ಪಾತ್ರ ತುಂಬ ಕಾಡುತ್ತೆ. ಹಾಗೆ Sanju, one of my friend, ತುಂಬ ಚೆನ್ನಾಗಿ ಮಾಡಿದ್ದಾನೆ. ಇಡೀ ಸಿನಿಮಾದಲ್ಲಿ ಹೈಲೈಟ್ ಆಗೋದೇನೆಂದರೆ ಪ್ರತಿಯೊಂದು ಪಾತ್ರಗಳು, ಪ್ರತಿಯೊಂದು ಪಾತ್ರಗಳಿಗೂ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಡೈರೆಕ್ಟ್ರು. I think ಇಡೀ ಸೀಸಕಡ್ಡಿ ಟೀಮ್ಗೆ ಒಳ್ಳೇದಾಗಬೇಕು. I wish you good luck. ಈ ಒಂದು ಚಿತ್ರ ತುಂಬ ಜನ ನೋಡಬೇಕು, ಹಾಗೆ ತುಂಬ ಜನ ಹೊಸ ಕಲಾವಿದರುಗಳು ಆ್ಯಕ್ಟ್ ಮಾಡಿದ್ದಾರೆ ಇದರಲ್ಲಿ. ಅವರೆಲ್ರಿಗೂ ಒಳ್ಳೇದಾಗಬೇಕಂತ ಕೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ದಯವಿಟ್ಟು ನಿಮ್ಮ ನಿಯರ್ ಬೈ ಥಿಯೇಟ್ರಿಗೆ ಹೋಗಿ ಸೀಸಕಡ್ಡಿ ಸಿನಿಮಾನ ನೋಡಿ, ಇಡೀ ಟೀಮ್ಗೆ ಎನ್ಕರೇಜ್ ಮಾಡಿ.
ಈಗ ಯೂಶಲಿ ಒಂದು ಕಂಪ್ಲೇಂಟ್ ಇದೆ, ಅಂದರೆ ಕನ್ನಡ ಸಿನಿಮಾಗಳು ಇವಾಗ ಮಲಯಾಳಂ ಅಷ್ಟು ಕ್ವಾಲಿಟಿ ಬರ್ತಾ ಇಲ್ಲ ಅದು ಇದು ಅಂತ. ಬಟ್ ಈ ಸಿನಿಮಾ ನೋಡಿದ್ಮೇಲೆ ಅಂಥ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಲೋಕೇಶ್ ಗೌಡ್ರು ಅದನ್ನೇ ಮಾತಾಡ್ತಾ ಇದ್ವಿ. ಇದೇ ಸಿನಿಮಾ ಏನಾದರೂ ಮಲಯಾಳಮಲ್ಲಿ ಬಂದಿದ್ರೆ ಏನು ಕೊಂಡಾಡಿರೋರು, ಕಲಾವಿದ್ರ ಬಗ್ಗೆ, ಪಾತ್ರಗಳ ಬಗ್ಗೆ, ಹಾಗೆ ನಿರ್ದೇಶಕರ ಬರವಣಿಗೆ ಬಗ್ಗೆ ಎಲ್ಲ ಕೊಂಡಾಡಿರೋರು. ದುರ್ವಿಧಿ ಏನಂದರೆ ನಮ್ಮಲ್ಲಿ ಇಂಥ ಒಳ್ಳೆ ಸಿನಿಮಾ ಬಂದರೂ ಕೂಡ ನಮ್ಮ ಆಡಿಯನ್ಸ್ ಬಂದು ಇದನ್ನು ಹೊತ್ಕೊಂಡು ಮೆರೆಯಲ್ಲ. ಅದನ್ನೇ ಮಾತಾಡ್ತಾ ಇದ್ವಿ. ಒಂದು ಯಾವುದೋ ಒಂದು, ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಒಂದು ತಮಿಳ್ ಮೂವಿನ, ತೆಲುಗು ಅಲ್ಲ ಸಾರಿ ಮಲಯಾಳಂ ಮೂವಿ ತುಂಬ ಜನ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು, ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ನಮ್ಮಲ್ಲಿ ಟ್ವೀಟ್ ಮಾಡ್ತಿದ್ದಾರೆ, ಈ ಸಿನಿಮಾ ತುಂಬ ಚೆನ್ನಾಗಿದೆ ನೋಡಿ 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 ಅಂತ. ಬೇರೆ ಭಾಷೆ ಸಿನಿಮಾನ ಅವ್ರುಗಳು ಈ ಸಿನಿಮಾನ ಬಂದು ನೋಡಿದ್ರೆ ಖಂಡಿತ ನಮ್ಮ ಕನ್ನಡ ಸಿನಿಮಾಗಳು ಅದು ತುಂಬ ಚೆನ್ನಾಗಿರುತ್ತೆ ಅಂತ ಅವ್ರು ಟ್ವೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. I think ನನಗೆ ತುಂಬ ಇಷ್ಟ ಆಯಿತು. ಈ ಸಿನಿಮಾದಲ್ಲಿ ನಿರ್ದೇಶಕರು ಪಾತ್ರಗಳನ್ನ ಬಳಸ್ಕೊಂಡಿರೋವಂಥ ರೀತಿ, ಹಾಗೆ ಅವ್ರನ್ನ ಕನ್ವೆ ಮಾಡಿರೋವಂಥ ರೀತಿ, ಜೊತೆಗೆ ನಾನು ಹೇಳಿದ್ನಲ್ಲ ಪ್ರಾಮಾಣಿಕತೆ ಅನ್ನೋದನ್ನು ಎಷ್ಟು ವಿಭಿನ್ನವಾಗಿ ತೋರಿಸ್ಬೋದು, ಎಲ್ರಿಗೂ ಎಷ್ಟು ಇಂಪಾರ್ಟೆಂಟ್ ಅದು. ಒಂದು ಪಾತ್ರ ಇದೆ, ಆ ಪಾತ್ರಕ್ಕೆ ಹೆಸರೇ ಇಟ್ಟಿಲ್ಲ, ಅಂದರೆ ಹೆಸರೇ ಇಟ್ಟಿಲ್ಲ, ಅದು ಮೇಯ್ನ್ ಕನ್ವೆ ಈ ಸಿನಿಮಾದಲ್ಲಿ. ಅಂದರೆ ಹೆಸರು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಸಾಧನೆ ಮತ್ತು ನಮ್ಮ ಬಿಹೇವಿಯರ್ ಇಂಪಾರ್ಟೆಂಟ್ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. I think ತುಂಬ ಖುಷಿ ಆಯಿತು. ತುಂಬ ದಿನ ಆದಮೇಲೆ ಈ ಥರದ ಒಂದು ಸಿನಿಮಾ ನೋಡಿ ನನಗೆ ಭಾಳ ಖುಷಿ ಆಗ್ತಿದೆ. ನಮ್ಮ ಸ್ನೇಹಿತರು ಆ್ಯಕ್ಟ್ ಮಾಡಿದ್ದಾರೆ ಅಂತಲ್ಲ, ಅವನೊಬ್ಬ ಮತ್ತು ಶರ್ಮಾ ಅವ್ರು ಇಬ್ಬರು ಬಿಟ್ಟು ಇಡೀ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋ ಯಾರೂ ನನಗೆ ಪರಿಚಯ ಇಲ್ಲ. ಬಟ್ ಆದರೂ ಈ ಸಿನಿಮಾ ಮೂಲಕ ಅವರೆಲ್ಲರೂ ನನಗೆ ಫ್ರೆಂಡ್ಸ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಬಾಟಮ್ ಆಫ್ my heart ಈ ಸಿನಿಮಾ ಒಳ್ಳೇದಾಗಬೇಕು. ಸೀಸಕಡ್ಡಿ ಇಡೀ ತಂಡಕ್ಕೆ ಆಲ್ the best.
Thank you so much.
ಎಲ್ರಿಗೂ ನಮಸ್ಕಾರ. ಪೆನ್ಸಿಲಿಂದ ಬರೆದು ಬರೆದು ರಬ್ಬರಲ್ಲಿ ತಿದ್ದು ತಿದ್ದು ಕೊನೆಗೂ ಕೂಡ ಒಂದು ಶಿಲೆಯ ಮೇಲೆ ಅಚ್ಚು ಹಾಕುವಂಥ ಒಂದು ಸಿನಿಮಾ ಇದು ಸೀಸಕಡ್ಡಿ. ಯಾಕಂತ ಹೇಳಿದ್ರೆ ಸೀಸಕಡ್ಡಿ ಹೆಸರೇ ಪೆನ್ಸಿಲು. ಆದರೆ ಈ ಸಿನಿಮಾ ಮಾಡಬೇಕಂದಾಗ ಎಷ್ಟೊಂದು ಪೆನ್ಸಿಲ್ಗಳನ್ನು ನಿರ್ದೇಶಕರು ಖಾಲಿ ಮಾಡಿರ್ತಾರಂತ ಈ ಸಿನಿಮಾ ನೋಡಿದ್ಮೇಲೆ ಅನ್ಸುತ್ತೆ. ಯಾಕಂದರೆ ಒಂದೇ ಕತೆ ಇಟ್ಕೊಂಡು ಒಂದು ಸಿನಿಮಾ ಮಾಡೋದು, ಎರಡೂವರೆ ಸಿನಿಮಾ ಮಾಡೋದು ಎಷ್ಟು ಕಷ್ಟ ಇದೆ ಈಗಿನ ಕಾಲದಲ್ಲಿ. ಅಂಥದ್ರಲ್ಲಿ ನಾಲ್ಕು ಕತೆಗಳನ್ನು ಇಟ್ಕೊಂಡು ಅದು ಒಂದಾದ್ಮೇಲೆ ಒಂದು ಕತೆ ಬರ್ತಾ ಇಲ್ಲ, ಅದು ಒಂದ್ರ ನಡುವೆ ಇನ್ನೊಂದು ಸ್ಕ್ರೀನ್ ಪ್ಲೇ ಮಾಡ್ತಾ ಇದ್ದಾರಲ್ಲ, ಅದು ಹ್ಯಾಟ್ಸ್ ಆಫ್. ಬೇರೆ ಭಾಷೆಗೆ ತುಂಬ ಕಂಪ್ಯಾರಿಸನ್ ಮಾಡೋಕ್ಕೋದ್ರೆ ನಮ್ಮ ಕನ್ನಡದ ಈ ಸಿನಿಮಾ ಅದ್ಭುತವಾಗಿದೆ. ಪ್ರತಿಯೊಬ್ಬರು ಕೂಡ ಈಗ ಹಿರಿಯ ನಟರಿಂದ ಹಿಡಿದು ಪ್ರತಿಯೊಬ್ಬರು ಮತ್ತು ನಮ್ಮ ಕನ್ನಡ ಕಲಾವಿದರು ಎಲ್ಲರೂ ಬಂದ್ಬಿಟ್ಟು, ಪ್ರೇಕ್ಷಕರು ಎಲ್ಲ ಬಂದ್ಬಿಟ್ಟು ನಮ್ಮ ಈ ಕಲಾವಿದರನ್ನು ಪ್ರೋತ್ಸಾಹ ಮಾಡಬೇಕು. ಯಾಕಂದರೆ ಪ್ರತಿಯೊಂದು ಕ್ಯಾರೆಕ್ಟ್ರು ಎಷ್ಟು ಸೂಟೇಬಲ್ ಆಗಿದೆ ಅಂದರೆ ಅದರಲ್ಲಿ ಈ ಚಿಕ್ಕ ಮಕ್ಕಳಾಗಿರ್ಬೋದು, ನನ್ನ ಸ್ನೇಹಿತರಾದಂಥ ಸಂಜು ಆಗಿರ್ಬೋದು, ಎಲ್ಲರೂ ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಿರ್ದೇಶಕರು ಅವರಿಂದ ಕೆಲಸ ತೆಗೆಸ್ಕೊಂಡಿದ್ದಾರೆ ಅನಿಸುತ್ತೆ. ಸೊ ನಿಜವಾಗ್ಲೂ ಸೀಸಕಡ್ಡಿ ಏನಿದೆ ಒಂದು ಇತಿಹಾಸ ಸೃಷ್ಟಿ ಮಾಡಲಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಸೀಸಕಡ್ಡಿ ನಮ್ಮ ಜನಕ್ಕೆ ಹೆಂಗೆ ಅಂದರೆ, ಒಂದು ಒಳ್ಳೆಯ ವಿಷಯನ ಅರ್ಥ ಮಾಡಿಸೋದು ಸ್ವಲ್ಪ ತಡ ಆಗ್ಬೋದು, ಆದರೆ ಖಂಡಿತವಾಗ್ಲೂ ಅದರ ಕೊನೆ ಪ್ರಯತ್ನದಲ್ಲಿ, ಕೊನೆ ಹಂತದಲ್ಲಿ ಅದು ಅರ್ಥ ಆಗುತ್ತೆ ಅನ್ನೋದಕ್ಕೆ ನಮ್ಮ ಸೀಸ್ಕಡ್ಡಿನೇ ಒಳ್ಳೆ ಉದಾಹರಣೆ. ಅದ್ಭುತವಾದ ಒಂದು ಚಿತ್ರ. ಸುಮಾರು ಜನ ಹೇಳ್ತಾ ಇದ್ರು ನಮಗೆ ಮೊದಲಿಂದ ಅರ್ಥ ಆಗಿಲ್ಲ, ಅರ್ಥ ಆಗಿಲ್ಲ ಅಂತ. ನಾನು ಅದನ್ನೇ ಹೇಳಿದೆ, ಒಂದು ಒಳ್ಳೆ ವಿಷಯನ ಜನಗಳಿಗೆ ತಲುಪಿಸೋದಕ್ಕೆ ಸ್ವಲ್ಪ ತಡ ಆಗ್ಬೋದು, ಆದರೆ ಫೈನಲಿ ರಿಸಲ್ಟು ಅದ್ಭುತವಾಗಿರುತ್ತೆ ಅನ್ನೋದಕ್ಕೆ ಉದಾಹರಣೆನೇ ನಮ್ಮ ಸೀಸ್ಕಡ್ಡಿ ಚಿತ್ರ. ಅದರಲ್ಲಿ ಪಾತ್ರ ಮಾಡಿರುವಂಥ ಪ್ರತಿಯೊಬ್ಬರು ಕಲಾವಿದರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಮನಸ್ಸಿಗೆ ಮುಟ್ಟುವಂತಹ ಒಂದು ಅಭಿನಯನ ಮಾಡಿದ್ದಾರೆ. ಕಥೆಯಲ್ಲಿ ಟೈಟ್ಲು ಒಂದು ಶೀರ್ಷಿಕೆ ಇದ್ದಂಗೆ ಸೀಸ್ಕಡ್ಡಿಗೆ ಅದರ ಸುತ್ತ ಬರೋ ಮರನೇ ಅದಕ್ಕೆ ಒಂದು ಏನು ಸಪೋರ್ಟ್ ಅನ್ನೋ ಥರ ಈ ಕತೆಗೆ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲ ಕೂಡ ಅಷ್ಟೊಂದು ಚೆನ್ನಾಗಿ ನಟನೆ ಮಾಡಿದ್ದಾರೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಹಾಗೆ ಎಲ್ಲರೂ ಬಂದು ಸೀಸ್ಕಡ್ಡಿನ ಚಿತ್ರಮಂದಿರದಲ್ಲೇ ನೋಡೋ ಮುಖಾಂತರ ಈ ತಂಡಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ನಮ್ಮ ಸ್ನೇಹಿತರು ಸಂಜು ಗೌಡ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. Thank you.
Actually ತುಂಬಾ ವಿಭಿನ್ನವಾದ ಚಲನಚಿತ್ರ. ನಾವೆಲ್ಲರೂ ಮನೇಲಿ ಕುತ್ಕೊಂಡು ಬೈಕೋತಿರ್ತೀವಿ, ಒಂದು ಒಳ್ಳೆ ಮೂವಿ ಬಂದಿಲ್ಲ, ಮೂವಿ ಬಂದಿಲ್ಲ ಅಂತ. ಇಂಥ ಚಿತ್ರನ ಖಂಡಿತ ಎಲ್ಲರೂ ಬಂದು ಥಿಯೇಟರಲ್ಲೇ ನೋಡಬೇಕು. ತುಂಬ ವಿಭಿನ್ನವಾಗಿ ಬಂದಿದೆ. ಎಲ್ಲ ಪಾತ್ರಗಳನ್ನು ಆ ನಿರ್ದೇಶಕರಾದವರು ಅಷ್ಟು ಪರ್ಫೆಕ್ಟಾಗಿ ನ್ಯಾಚುರಲಾಗಿ ಮಾಡಿಸಿದ್ದಾರೆ. ನಮಗೆಲ್ಲೂ ಆ್ಯಕ್ಟಿಂಗ್ ಅಂತಲೂ ಅನಿಸಲ್ಲ.
ಕಲಿಸ್ಕೊಳ್ಳುವಂಥ ವಿಷಯಗಳು ತುಂಬ ಇದೆ. ಸೊ ಅದನ್ನ ಅಂದರೆ ಇವಾಗ ಪೆನ್ಸಿಲಲ್ಲಿ ಬರೆದಾಗ ಜೀವನದಲ್ಲಿ ಒಂದು ಅವಕಾಶ ಸಿಗುತ್ತೆ ಮತ್ತೆ ಅಳಿಸ್ಬಿಟ್ಟು ಮತ್ತೆ ಇನ್ನೊಂದ್ಸರಿ ಬರೆಯೋದಕ್ಕೆ. ಸೊ ಹಾಗಾಗಿ ನಾವು ಪೆನ್ಸಿಲ್ ಬಳಕೆ ಥರ ನಮ್ಮ ಲೈಫ್ನ ನಾವು ರೂಪಿಸ್ಕೊಂಡ್ರೆ ನಮಗೆ ನಮ್ಮ ತಪ್ಪುಗಳನ್ನ ತಿದ್ಕೊಳ್ಳುವಂಥ ಒಂದು ಅವಕಾಶ ಸಿಕ್ಕಿದಾಗ ನಾವು ಸರಿಯಾದ ಏನೋ ದಾರಿಯಲ್ಲಿ ಹೋಗುವಂಥ ಒಂದು ಪರಿಸ್ಥಿತಿ ಕ್ರಿಯೇಟ್ ಮಾಡುತ್ತೆ ಅದು. I think it's a very good movie. So ಇದು ಎಲ್ಲರೂ ಬಂದು ನೋಡಿ ಅನುಭವಿಸ್ಬೇಕು. And one of the best cinema experience ಅಂತ ಹೇಳ್ತೀನಿ ನಾನು. ಅಂದರೆ ನಮ್ಮ ಕನ್ನಡದಲ್ಲಿ ಈ ಥರ ಒಂದು ಚಿತ್ರ ಬರ್ತಾ ಇರೋದು, ಅದು ಮಕ್ಕಳ ಕೈಲಿ ಈ ಥರ ಆ್ಯಕ್ಟಿಂಗ್ ಮಾಡಿಸಿರೋದು ಒಂದು ಒಳ್ಳೆ ಸಿನಿಮಾ ಅನುಭವ ನೀಡ್ತು ನನಗೆ. ತುಂಬ ಖುಷಿ ಆಯಿತು. ಆ್ಯಂಡ್ ತಂಡದವರಿಗೆ ಎಲ್ಲರಿಗೂ ಅಭಿನಂದನೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. Thank you.
Thank you sir.
Thank you.
ಬನ್ನಿ
ಸಿನಿಫೈಲ್. ನನಗೆ ಫಿಲ್ಮ್ಸ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ತುಂಬ ಒಳ್ಳೆ ಫಿಲ್ಮ್ಸ್ ಅಂದರೆ ತುಂಬಾ ಒಂದು ಹೈ ಕೊಡುತ್ತೆ ಅಂತ ಅನ್ಬೋದು. ಈ ಫಿಲ್ಮಲ್ಲಿ ಒಂದು ತೌಫಿಕ್ ಅಂತ ಕ್ಯಾರೆಕ್ಟರ್ ಇದೆ. ಸೊ ಅದು ಆ ಕ್ಯಾರೆಕ್ಟರ್ಗೆ ನನ್ನ ತುಂಬ ರಿಲೇಟ್ ಮಾಡಿಕೊಂಡೆ ನಾನು. ನಮ್ಮ ಕನ್ನಡದಲ್ಲಿ ಈ ಥರ ಒಂದು ಫಿಲ್ಮ್ ಬಂದಿದೆ ಅಂದರೆ ತುಂಬಾ ಅಂದರೆ ತುಂಬಾ ಹೊಗಳ್ಬೇಕು, ಅವ್ರಿಗೆ ತುಂಬಾ ಮೆಚ್ಚಬೇಕು. ಎಲ್ಲಿ ಅಂದರೆ ಸಿನಿಮ್ಯಾಟೋಗ್ರಫಿ ಆಗಿರಲಿ, ಪರ್ಫಾರ್ಮೆನ್ಸಸ್ ಆಗಿರಲಿ, ಸ್ಟೋರಿ ಆಗಿರಲಿ. ಸ್ಟೋರಿ ಅಂದರೆ ಇದು ಯಾವ ಥರ ಇದೆ ಅಂದರೆ, ಇದೇ ಒಂದು ವರ್ಲ್ಡ್ಗೆ ಹೋದಂಗಿದೆ ಇದು ಫಿಲ್ಮಲ್ಲಿ. ಫಿಲ್ಮು ಆ ವರ್ಲ್ಡಿಂದ ನಾವು ಆಚೆ ಬಂದಾಗ ನಮ್ಮ ವರ್ಲ್ಡಲ್ಲಿ ನಾವು ಇವಾಗ ಬಂದ್ವಿ ಅನ್ನೋ ಥರ ಇದೆ. ಎಲ್ಲ ಕ್ಯಾರೆಕ್ಟರ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಮನ ಮುಟ್ಟುವಂಥ ಫಿಲ್ಮು. ನಮ್ಮ ಕನ್ನಡದಲ್ಲಿ ಈ ಥರ ಬಂದಿದೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಇಡೀ ತಂಡಕ್ಕೆ ತುಂಬ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲ ಒಳ್ಳೆಯದಾಗಲಿ. Thank you, thank you.
Sir.
ನಮಸ್ಕಾರ ಎಲ್ರಿಗೂ.
ಒಂದೇ ನಿಮಿಷ.
ಯಾ.
ಎಲ್ರಿಗೂ ನಮಸ್ಕಾರ. ಸೀಸಕಡ್ಡಿ ನಾನು ಈಗಷ್ಟೇ ಸಿನಿಮಾ ನೋಡಿದೆ. ಮುಂಚೆನೇ ನೋಡಿದೆ ಈ ಸಿನಿಮಾನ, ಬಟ್ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಇವತ್ತು ನಾನು ಅದನ್ನು ನನ್ನ ಅನುಭವಕ್ಕೆ ಬಂತು ಸಿನಿಮಾ. ನನಗೆ ಪರ್ಸ್ನಲಿ ನಾನು ಭಾವುಕನಾಗಿದ್ದೀನಿ ಈ ಸಿನಿಮಾ ನೋಡಿ. ಯಾಕೆ ಅಂತಂದರೆ ಕಲಾವಿದರಿಗೆ ಅಥವಾ ಸಾಧಕರಿಗೆ ಬಹಳಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಈ ಜಗತ್ತಲ್ಲಿ ಎಷ್ಟು ಜನ ಸಾಧಕರಿದ್ದಾರೋ ಅಷ್ಟು ಜನ ಇಂಥ ಸಿನಿಮಾಗಳನ್ನ ನೋಡಬೇಕು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ವಿದ್ಯಾರ್ಥಿಗಳಿಗೆ ಒಬ್ಬ ಗುರು ಆ ವಿದ್ಯಾರ್ಥಿಲಿರುವಂತಹ ಪ್ರತಿಭೆನ ಕಂಡುಹಿಡಿದು ಅವನಿಗೆ ಬೆಂಬಲ ಕೊಡುವಂಥದ್ದು ಬಹಳ ಕಡಿಮೆ. ಅದನ್ನ ಹೇಗೆ ಕೊಟ್ಟಿದ್ದಾರೆ ಅಂತ ನಾವು ನೋಡ್ಬೋದು. ಒಂದು ತಾಯಿ ಮಕ್ಕಳ ಸಂಬಂಧ ಏನು ಅಂತ ನೋಡ್ಬೋದು. ಜೊತೆಗೆ ಒಬ್ಬ ಪ್ರೇಕ್ಷಕನಿಗೂ ನಾವು ಮಾಡುವಂಥ ಸಿನಿಮಾಗೂ ಸಂಬಂಧ ಏನು ಅನ್ನೋದನ್ನು ತೋರಿಸಿದ್ದಾರೆ. ಜೊತೆಗೆ ಒಂದು ಹೆಸರೇ ಇಲ್ಲದೆ ಸಾಧಿಸಿದ ನಂತರ ಯಾವ ರೀತಿ ಸಮಾಜ ಹೆಸರನ್ನು ಕೊಡುತ್ತೆ ಅನ್ನೋದನ್ನ ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಓವರಾಲ್ ಆಗಿ ಹೇಳಬೇಕು ಅಂದರೆ ನನಗೆ ನಾನು ನಿಜವಾಗ್ಲೂ ಭಾವಕನಾಗ್ತಾ ಇದ್ದೀನಿ. ಇಂತಹ ಸಿನಿಮಾಗಳಿಗೆ ನಮ್ಮಲ್ಲಿ ಬೆಂಬಲ ಇಲ್ವಲ್ಲ. ಬಹಳಷ್ಟು ಬೇರೆ ಬೇರೆ ರೀಸೆಂಟಾಗಿ ಟೂರಿಸ್ಟ್ ಫ್ಯಾಮಿಲಿನೋ ಅಂತ ಏನೋ ಒಂದು ಸಿನಿಮಾ ಬಂದಿತ್ತು. ಅದಕ್ಕೆಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದು OTTಗೆ ಬಂದ ಮೇಲೆ ವ್ಯಕ್ತಪಡಿಸ್ತಿದ್ದಾರೆ ಅಥವಾ ಅದನ್ನು OTTಗೆ ಬಂದ ಮೇಲೆ ಸಿನಿಮಾ ನೋಡ್ತಾ ಇದ್ದಾರೆ. ಬಟ್ ಅದೇ ಸಿನಿಮಾನ ಥಿಯೇಟರ್ ನೋಡಿದ್ರೆ ಅದಕ್ಕೆ ಸಿಗ್ತಿದ್ದ ಅನುಭವ ಬೇರೆ. ಅದಕ್ಕಿಂತ ಒಳ್ಳೆ ಅನುಭವ ಇನ್ನೊಂದಿಲ್ಲ ಅಂತ ನಾನು ಭಾವಿಸ್ತೀನಿ. ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾದ ಅನುಭವವನ್ನು ತಗೊಳ್ಳಿ. ನಮ್ಮ ಬಾಲ್ಯದಿಂದ ನಮ್ಮ ಗುರುಗಳು ನೆನಪಾಗ್ತಾರೆ, ನಮ್ಮ ಕಷ್ಟ ಸುಖಗಳು ನೆನಪಾಗುತ್ತೆ, ನಮ್ಮ ತಂದೆ ತಾಯಿಯ ಸಂಬಂಧ ನೆನಪಾಗುತ್ತೆ, ನಾವು ಹೇಗೆ ಸಾಧಿಸ್ಬೇಕು ಅನ್ನೋದು ಅಥವಾ ಸಾಧಿಸಿದಾಗ ಸಮಾಜ ನಮ್ಗೆ ಏನು ಕೊಡುತ್ತೆ ಅನ್ನೋದು ಅದ್ರದ್ದೊಂದು ಪಾಠ, ನೀತಿ ಪಾಠ ಕಲಿಸ್ಕೊಡುತ್ತೆ. ಭಾಳಷ್ಟು ವಿಚಾರಗಳಿದೆ. ನಾನು ಆ್ಯಕ್ಚುಲಿ ಭಾವುಕನಾಗ್ತಾ ಇದ್ದೀನಿ. ನನಗೆ ವೆರಿ ಫಸ್ಟ್ ಟೈಮ್ ನಾನು ನನ್ನ ಮಾತನ್ನ ತೊಡಗಿಸ್ತಾ ಇರೋದು. ಆ್ಯಂಡ್ ನಾನು ನಿಜವಾಗ್ಲೂ ನಾನು ಡೈರೆಕ್ಟರ್ ಆಗಿರ್ಬೋದು ಅಥವಾ ರೈಟರ್ ಮಹೇಂದ್ರ ಗೌಡ್ರಾಗಿರ್ಬೋದು, ರತನ್ ಗೌಡ್ರಾಗಿರ್ಬೋದು, I have to thank them. ನನಗೆ ಅದು ಖುಷಿಗೆ ಬರ್ತಿದೆಯೋ ಅಥವಾ ಇನ್ನೊಂದಕ್ಕೆ ಬರ್ತಿದೆಯೋ ಗೊತ್ತಾಗ್ತಾಯಿಲ್ಲ. ಬಟ್ ಆನೆಸ್ಟಾಗಿ ಅವ್ರಿಗೆ ನಾನು thanks ಹೇಳಲೇಬೇಕು. ನಿಮ್ಮೆಲ್ಲರ ಬೆಂಬಲ ಕನ್ನಡ ಚಿತ್ರಗಳ ಮೇಲೆ, ಕನ್ನಡಿಗರ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much.
ಇದು ಸೀಸಕಡ್ಡಿ ಒಂದು ಹೊಸ ತಂಡದ ಅತ್ಯುತ್ತಮ ಪ್ರಯತ್ನ ಅಂತ ನಾನು ಹೇಳ್ತೀನಿ. ಯಾಕಂದರೆ ಸಿನಿಮಾ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದರೆ, ಒಬ್ಬ ಕತೆಗಾರ ಕತೆ ಸ್ಟಾರ್ಟ್ ಮಾಡ್ತಾನೆ. ಅದರಲ್ಲಿ ನಾಲ್ಕು ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಬರುತ್ತೆ. ಒಂದೊಂದು ಏನಿದು, ಏನಕ್ಕೆ ಇವ್ರ ಬಗ್ಗೆ ಎಲ್ಲ ತೋರಿಸ್ತಾ ಇದ್ದಾರೆ ಅನ್ಕೊಂತೀವಿ ಫಸ್ಟ್ ನೋಡಿದಾಗ. ಬಟ್ ಲಾಸ್ಟಲ್ಲಿ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಪ್ರತಿಯೊಬ್ಬರಲ್ಲೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ನ ಒಂಚೂರು ಪುಷ್ ಮಾಡೋಕ್ಕೆ ಯಾರಾದರೂ ಒಬ್ಬರು ಬೇಕೇ ಬೇಕಾಗ್ತಾರೆ. ಸೊ ಅದರಲ್ಲಿ ಈ ನಾಲ್ಕು ಕ್ಯಾರೆಕ್ಟರ್ಗೂ ಒಬ್ಬೊಬ್ಬರು ಸಪೋರ್ಟಿಂಗ್ ಒಬ್ಬರು ಬರ್ತಾರೆ. ಆ ಪುಷ್ ಸಿಗುತ್ತೆ, ಅವ್ರ ಟ್ಯಾಲೆಂಟ್ ಹೊರಹೊಮ್ಮುತ್ತೆ. ಸೊ ಎಲ್ಲರಿಗೂ ಅದೇ ಹೇಳೋದು, ನಿಮ್ಮ ಹತ್ರ ಟ್ಯಾಲೆಂಟ್ ಇದ್ದರೆ ಅದನ್ನು ಹಂಗೆ ತುಳ್ದಾಕ್ಬೇಡಿ, ಪ್ರಯತ್ನ ಪಡಿ, ಡೆಫಿನೆಟಾಗಿ ಆಚೆ ಬರ್ತೀರಾ, ದೊಡ್ಡದಾಗಿ ತೋರಿಸ್ಕೋತೀರ. Thank you.